Kumaraswamy big secret out. ಮಗ ಸೋತ್ರು HDKಗೆ ನಷ್ಟ ಆಗಲ್ವಾ? ಸಾವಿರಾರು ಕೋಟಿ ಗುಡ್ಡೆ ಹಾಕಿದ್ರ HDK? JDS ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಆದ್ರೆ ಕುಮಾರಸ್ವಾಮಿ ಅವರ ಚಾಣಾಕ್ಷ ನಡೆಯಿಂದ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಜೊತೆಗೆ ಈಗ ತಮ್ಮ ಮಗ ನಿಖಿಲ್ರನ್ನ ಬೈ ಎಲೆಕ್ಷನ್ ಅಖಾಡಕ್ಕಿಳಿಸಿ ಮತ್ತೆ ಲಾಭ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಅಂದ್ರೆ ಜೆಡಿಎಸ್ ಎಷ್ಟೇ ಸೀಟು ಗೆದ್ರು ಅದರಿಂದ ಕುಮಾರಸ್ವಾಮಿ ಅವರಿಗೆ ಲಾಭವೇ ವಿನಃ ನಷ್ಟವಂತೂ ಇಲ್ಲ. ಹಾಗಾದ್ರೆ ಈ ಸಲ ಚನ್ನಪಟ್ಟಣದಲ್ಲಿ ನಿಖಿಲ್ ಸೋತ್ರು ಕುಮಾರಸ್ವಾಮಿ ಅವರಿಗೆ ನಷ್ಟವಾಗೋದಿಲ್ವಾ? ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿಗಳನ್ನ ಗುಡ್ಡೆ ಹಾಕೊಂಡಿದ್ದಾರ ಕುಮಾರಸ್ವಾಮಿ. ಅಷ್ಟಕ್ಕೂ ಏನಿದು ಕುಮಾರಸ್ವಾಮಿ ಅವರ ಮೇಲೆ ಕೇಳಿ ಬಂದಿರೋ ಗಂಭೀರ ಆರೋಪ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ ಪಕ್ಷದಿಂದ ಜೆಡಿಎಸ್ ನಲ್ಲಿರೋ ಶಾಸಕರು ಮತ್ತು ಮುಖಂಡರಿಗೆ ಅನುಕೂಲವಾಗುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ. ಆದ್ರೆ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿಗೆ ಮಾತ್ರ ಭರ್ಜರಿ ಫಸಲು ಸಿಗ್ತಾ ಇದೆ. ನಿಮ್ಗೆ ಗೊತ್ತಿರ್ಲಿ, ಜೆಡಿಎಸ್ ಪಕ್ಷದ ಆಟವೇ ಆಗಿದೆ. ಆರು ಕೊಟ್ರೆ ಅತ್ತ ಕಡೆ, ಮೂರು ಕೊಟ್ರೆ ಇತ್ತ ಕಡೆ ಅನ್ನೋ ರೀತಿ ಇದೆ. ರಾಜ್ಯದಲ್ಲಿ ಸದಾ ಅತಂತ್ರ ಬರೋದನ್ನೇ ಕಾದು ಕೂತಿರೋ ಈ ಪಕ್ಷದ ನಾಯಕರು ಪರಿಸ್ಥಿತಿಯ ಲಾಭವನ್ನ ಗಿಟ್ಟಿಸಿಕೊಳ್ಳಲು ಭರ್ಜರಿ ಪ್ಲಾನ್ಗಳನ್ನಂತೂ ಮಾಡ್ತಾನೆ ಇರ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯದಲ್ಲಿ ಜೆಡಿಎಸ್ ಗೆದ್ದಿದ್ದು ಕೇವಲ ಮೂವತ್ತೇಳು ಸೀಟು. ಆದ್ರೂ congress ನಾಯಕರು ಜೆಡಿಎಸ್ ನಾಯಕರ ಮನೆ ಬಾಗಿಲಿಗೆ ಹುಡುಕೊಂಡೋಗಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಿಎಂ ಹುದ್ದೆಯನ್ನ ಕೊಟ್ಟಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಹತ್ತೊಂಬತ್ತು ಸೀಟುಗಳನ್ನ ಗೆದ್ದಿದೆ ಜೆಡಿಎಸ್. ಆದ್ರೂ ಕುಮಾರಸ್ವಾಮಿ ಅವರ ಚಾಣಾಕ್ಷ ನಡೆಯಿಂದ ಕುಮಾರಸ್ವಾಮಿ bjp ಜೊತೆ ಕೈಜೋಡಿಸಿ ಈಗ ಕೇಂದ್ರದ ಮಂತ್ರಿಯಾಗಿದ್ದಾರೆ. ತಮಗೆ ಲಾಭವಾಗಿದ್ದು ಸಾಲದು ಅಂತೇಳಿ ತಮ್ಮ ಮಗನಿಗೂ ಒಂದು ಸೀಟು ಬೇಕು, ಆತ ಕೂಡ ರಾಜಕೀಯದಲ್ಲಿ ಬೆಳಿಬೇಕು ಅಂತೇಳಿ ಫ್ಯಾಮಿಲಿ politics ಗೆ ಗಂಟು ಬಿದ್ದು channapatna by election ಅಖಾಡಕ್ಕಿಳಿಸಿ ಗೆಲ್ಲಿಸಿಕೊಳ್ಳಲು ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಅದರ ರಿಸಲ್ಟ್ ಇದೆ ನವೆಂಬರ್ ಇಪ್ಪತ್ತ್ ಮೂರರಂದು ಹೊರಬೀಳುತ್ತೆ. ಆದ್ರೆ ಚುನಾವಣೆಯಲ್ಲಿ ನಿಖಿಲ್ ಗೆದ್ರು ಸೋತ್ರು ಕುಮಾರಸ್ವಾಮಿ ಅವರಿಗೆ ಮಾತ್ರ ಭರ್ಜರಿ ಲಾಭವಾಗ್ತಿದೆಯಂತೆ. ಅದು ಒಂದೆರಡು ಕೋಟಿ ರೂಪಾಯಿ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ಅಂತೆ. ಹೀಗಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಸಚಿವ ಚೆಲುವರಾಯಸ್ವಾಮಿ. ಅರೆ, ನಿಖಿಲ್ ಕುಮಾರಸ್ವಾಮಿ ಚುನಾವಣೆಯಲ್ಲಿ ಸೋತ್ರೆ ಅದೇಗೆ ಕುಮಾರಸ್ವಾಮಿಗೆ ಸಾವಿರಾರು ಕೋಟಿ ಲಾಭವಾಗುತ್ತೆ ಅಂದ್ರ? ಇಲ್ಲೇ ಇರೋದು ನೋಡಿ ಅಸಲಿ ಲಾಜಿಕ್. ಆ ಲಾಜಿಕ್ ಏನು ಅನ್ನೋದನ್ನ ಸಚಿವ ಚೆಲುವರಾಯಸ್ವಾಮಿ ಬಿಚ್ಚಿಟ್ಟಿದ್ದಾರೆ. ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಕೇಂದ್ರ bjp ನಾಯಕರು ಅದೇಗೆ ಚುನಾವಣಾ ಟೈಮಲ್ಲಿ ಲಾಭ ಗಿಟ್ಟಿಸಿಕೊಂಡ್ರು ಅನ್ನೋದನ್ನ ನೀವು ನೋಡ್ಲೇಬೇಕು. ಕೇಂದ್ರ bjp ಸರ್ಕಾರ ಚುನಾವಣಾ ಟೈಮಲ್ಲಿ ದೇಣಿಗೆ ರೂಪದಲ್ಲಿ ದೇಶದ ಕಾರ್ಪೊರೇಟ್ ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ದೇಣಿಗೆ ಪಡೆದಿದೆ. ಅದನ್ನ ಚುನಾವಣಾ ಬಾಂಡ್ಗಳ ಮೂಲಕ ಸಂಗ್ರಹಿಸುತ್ತೆ. ಕಳೆದ ಸಲ ಕೇಂದ್ರ bjp ಸರ್ಕಾರ ಬರೋಬ್ಬರಿ ಎಂಟು ಸಾವಿರ ಕೋಟಿ ರೂಪಾಯಿ ಸಂಗ್ರಹಿಸಿದೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ರಾಜಕೀಯ ಲಾಭಕ್ಕಾಗಿ ಇಡಿಯನ್ನ ಬಳಸಿಕೊಂಡು ಕಂಪನಿಗಳ ಮೇಲೆ ದಾಳಿ ಮಾಡಿ ಸಿಇಒ ಮತ್ತು ಎಂಡಿಗಳನ್ನ ಬಂಧಿಸಲಾಗಿತ್ತು. ಬಂಧನಕ್ಕೆ ಹೆದರಿದ ಕಂಪನಿ ಮಾಲೀಕರಿಗೆ ಚುನಾವಣಾ ಬಾಂಡ್ ಖರೀದಿಗೆ ಒತ್ತಾಯಿಸಿದ್ದಾರೆ ಅಂತೇಳಿ ದೂರಿನಲ್ಲಿ ಜನಾಧಿಕಾರ ಸಂಘರ್ಷ ಪರಿಷತ್ ಸಹ ಸಂಸ್ಥಾಪಕ ಆದರ್ಶ ಅಯ್ಯರ್ ಅನ್ನೋರು ಕೋರ್ಟ್ನಲ್ಲಿ ಪಿಸಿಆರ್ ದಾಖಲಿಸಿದ್ರು. ಆದ್ರೆ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧದ ತನಿಖೆಗೆ ಹೈಕೋರ್ಟ್ ಕಳೆದ ಸೆಪ್ಟೆಂಬರ್ ಮೂವತ್ತರಂದು ತಡೆ ನೀಡಿತ್ತು. ಇದೀಗ ಕುಮಾರಸ್ವಾಮಿ ಕೂಡ ತಮ್ಮ ಪುತ್ರನ ಚುನಾವಣಾ ಖರ್ಚಿಗಾಗಿ ಸಾಕಷ್ಟು ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಗಿಫ್ಟ್ ರೂಪದಲ್ಲಿ ಪಡೆದುಕೊಂಡಿದ್ದಾರೆ ಅಂತೇಳಿ ಸಚಿವ ಸ್ವಾಮಿ ಗಂಭೀರ ಆರೋಪ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಮಂಡ್ಯದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿರೋ ಚೆಲುವರಾಯಸ್ವಾಮಿ, ಕುಮಾರಸ್ವಾಮಿ ಅವರಿಗೆ ಬೇರೆ ಸಮಯದಲ್ಲಿ ಹಣ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮಗನ ಚುನಾವಣೆ ಮಗನ ಚುನಾವಣೆ ಅಂತೇಳಿ ಸಾಕಷ್ಟು ಗಿಫ್ಟ್ ಪಡೆದುಕೊಂಡಿದ್ದಾರೆ. ಸಾಕಷ್ಟು ಕಂಪನಿಗಳ ಮೂಲಕ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಪಡೆದಿರುವುದು ಸತ್ಯ. ದುಡ್ಡು ಖರ್ಚು ಮಾಡಿದ ತಕ್ಷಣ ಚುನಾವಣೆ ಗೆಲ್ಲಲ್ಲ. ಉಪಚುನಾವಣೆಯಲ್ಲಿ ದುಡ್ಡಿನಲ್ಲಿ ಅವರ ಜೊತೆ ಫೈಟ್ ಮಾಡಲು ಆಗಲಿಲ್ಲ. ಹಣದ ವಿಚಾರದಲ್ಲಿ bjp ಜೆಡಿಎಸ್ನವರ ಜೊತೆ ಹೋಲಿಕೆ ಸಾಧ್ಯವಿಲ್ಲ. ನಮ್ಮ ಬಳಿ ಹಣವಿಲ್ಲ, ಗ್ಯಾರಂಟಿ ನೀಡಿದ್ದೇವೆ ಎಂದು ಮನವಿ ಮಾಡಿದ್ದೇವೆ. ಫಾರ್ಟಿ ಪರ್ಸೆಂಟ್ ಹಗರಣ ಮಾಡಿದ್ದರಿಂದಲೇ bjp ಸರ್ಕಾರ ಹೋಯಿತು. ನಮ್ಮ ಸರ್ಕಾರ ಅಸ್ಥಿರಗೊಳಿಸಲು bjp ಮತ್ತೆ ಪ್ರಯತ್ನ ಮಾಡುತ್ತಿದೆ ಅಂತೇಳಿ ಸಚಿವ ಚೆಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ.
ಈ ದೇಶದಲ್ಲಿ ಅವ್ರಿಗೆ ಬೇರೆ ಟೈಮ್ನಲ್ಲಿ ಹಣ ಸಿಕ್ತೋ ಇಲ್ವೋ ಗೊತ್ತಿಲ್ಲ ಫೈಲ್ ಮೇಲೆ. ಈ ಚುನಾವಣೆಯಲ್ಲಿ ಎಲ್ರಿಗೂ ನನ್ನ ಮಗನ್ ಚುನಾವಣೆ, ನನ್ನ ಮಗನ್ ಚುನಾವಣೆ ಈಸಿ ಅಲ್ವಾ? ಗಿಫ್ಟ್ ಗಿಫ್ಟ್ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸಾಕಷ್ಟು ಕಂಪನಿಗಳ ಮೂಲಕ ಸಾವಿರಾರು ಕೋಟಿಯನ್ನ ಮಾನ್ಯ ಕುಮಾರಸ್ವಾಮಿ ಅವರು ಸೊ ಕಲೆಕ್ಟ್ ಮಾಡಿರೋ ಸರ್.
ಹಾಗಾದ್ರೆ ಚುನಾವಣೆ ಬಂದ್ರೆ ಕುಮಾರಸ್ವಾಮಿ ಅವರಿಗೆ ದುಡ್ಡು ಮಾಡೋಕೆ ಸುಗ್ಗಿ ಹಬ್ಬ ಬಂದಂತ. ಮಗನ ಚುನಾವಣೆ ಹೆಸರಲ್ಲಿ ಕುಮಾರಸ್ವಾಮಿ ಸಾಕಷ್ಟು ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಗಿಫ್ಟ್ ರೂಪದಲ್ಲಿ ಪಡೆದುಕೊಂಡಿದ್ದಾರಾ? ಬೈ ಎಲೆಕ್ಷನ್ ನಲ್ಲಿ ಒಂದೊಮ್ಮೆ ನಿಖಿಲ್ ಸೋತ್ರು ಕುಮಾರಸ್ವಾಮಿ ಅವರಿಗೆ ಏನು ನಷ್ಟ ಆಗಲ್ವಾ? ಸಚಿವ ಚೆಲುವರಾಯಸ್ವಾಮಿ ಅವರ ಈ ಗಂಭೀರ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.